Hi friends, welcome back to my channel kanasinaloka. ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಅಂದರೆ ನಮ್ಮ ಮನೆಯವರ ನೇಟಿವ್ ಹೋಗಿದ್ವಿ. ಅಲ್ಲಿ ಯಾವ್ಯಾವ ರೀತಿ ಇತ್ತು, ಆಮೇಲೆ ಏನೆಲ್ಲ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾವು ಇರೋದು ಹಾಸನಲ್ಲಿ. ಸೊ ಹಾಸನಿಂದ ನಾವೀಗ ಹಸ್ಬೆಂಡ್ ನೇಟಿವ್ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಫಸ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ನಾವೀಗ ಬಾಳ್ಳುಪೇಟೆ ಅಂತ ಊರು ಸಿಗುತ್ತೆ, ಅಲ್ಲಿಗೆ ಫಸ್ಟು ರೀಚ್ ಆಗಬೇಕು. ಅಲ್ಲಿಂದ ಮತ್ತೆ ಒಳಗೆ ಐದು ಕಿಲೋಮೀಟ್ರ್ ಆಗುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ. ಸಂಜೆ ಸೂರ್ಯ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸಂಜೆ ಆದರೂ ನಾವು ಒಂದು ಕಡೆ ನಾವು ರೇ ಶೂಟ್ ಮಾಡ್ತಿದ್ರೆ ಅದು ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ ಸೂರ್ಯ. ಅಂದರೆ ನಾವು ಟ್ರಾವೆಲ್ ಮಾಡುವಾಗ ಅದೇ ರೀತಿ ಆಗೋದಲ್ವ. ಹಾಗೆಯೇ ಯಾಕೆ ನಾವು ಹಳ್ಳಿಗೆ ಹೋಗ್ತಾಯಿದ್ದೀವಿ, ಆಮೇಲೆ ಅಲ್ಲೆಲ್ಲ ಏನೇನಿತ್ತು, ಹಳ್ಳೀಲಿ ಏನೇನು ಬೆಳೆದಿದ್ರು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸಂಜೆ ಸೂರ್ಯನ ನೀವು ನೋಡ್ತಿರ್ಬೋದು. ಆಮೇಲೆ ಆ ಕಡೆ ಎಲ್ಲ ಜಾಸ್ತಿ ಕಾಫಿ ಕಾಫಿ ಮತ್ತು ಮೆಣಸು ನೋಡ್ತಾ ಇರ್ಬೋದು ನೀವಿಲ್ಲಿ. ಮತ್ತು ಎಲ್ಲಿ ನೋಡಿದ್ರೂ ಮರ ಗಿಡಗಳು ಹಚ್ಚ ಹಸಿರು ಕೂಡ. ಮರಕ್ಕೆಲ್ಲ ಜಾಸ್ತಿ ಕಾಫಿನ ಸಾರಿ ಮೆಣಸನ್ನ ಮೆಣಸಿನ ಬಳ್ಳಿನ ಬೆಳೆಸಿರ್ತಾರೆ ಕೆಲವು ಕಡೆ. ಇನ್ನು ಕೆಲವು ಕಡೆ ನೋಡಿ ಇಲ್ಲೆಲ್ಲ ಅದೇ ರೀತಿ ಮರಗಳು ಮತ್ತು ಕಾಫಿ ಗಿಡಗಳು ಜಾಸ್ತಿ. ಆಮೇಲೆ ಇಲ್ಲಿ ಆನೆಗಳ ಕಾಟ ಆದ್ದರಿಂದ ಮುಂಚೆಲ್ಲ ಇತ್ತು, ಈಗೆಲ್ಲ ಸೋಲಾರ್ ಹಾಕ್ಬಿಟ್ಟಿದ್ದಾರೆ. ಆದ್ದರಿಂದ ಸ್ವಲ್ಪ ಆನೆಗಳ ಕಾಟ ಕಮ್ಮಿ. ಆನೆಗಳು ಬರಬಾರ್ದು ಅಂತ ಪ್ರತಿಯೊಂದು ತೋಟಗಳಿಗೂ, ಕಾಫಿ ಎಸ್ಟೇಟ್ ಅಲ್ವಾ, ಕಾಫಿ ತೋಟಗಳಿಗೆ ಸೋಲಾರ್ನ ಅಳವಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆ ಕಡೆನೂ ಗ್ರೀನರಿ, ಈ ಕಡೆನೂ ಗ್ರೀನರಿ, ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಇದನ್ನೆಲ್ಲ <laughs> ಮೇಂಟೈನ್ ಮಾಡೋದಂದರೆ ಸ್ವಲ್ಪ ಕಷ್ಟನೇ. ಕಾಫಿ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಮೇಂಟೈನ್ ಮಾಡಬೇಕು. ಹಾಗೆಯೇ ಮೆಣಸು ಕೂಡ ಅಷ್ಟೇ. ಆಮೇಲೆ ಕಳ್ಳರು ಕಾಕರು ಜಾಸ್ತಿ ಇರ್ತಾರೆ, ಅದನ್ನು ಕೂಡ ಮೇಂಟೈನ್ ಮಾಡಬೇಕು. ಯಾವುದೇ ರೀತಿ ಕಳ್ಳತನ ಮಾಡದೇ ಇರೋಂಗೆ ಆನೆಗಳಿಂದನೂ ಪ್ರೊಟೆಕ್ಷನ್ ಮಾಡಬೇಕು. ನೋಡ್ತಿರ್ಬೋದು ನೀವು, ಅದೇನು ವೈಟ್ ಎಲ್ಲ ಇದೆ, ಅದು ಕಂಬಿ ಥರ ಹಾಕಿದಾರಲ್ಲ, ಅದೆಲ್ಲ ಸೋಲಾರು. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ ಕಾಫಿ ಎಲ್ಲ ಕುಡಿತಾ ಇದ್ದೀವಿ. ಇಲ್ಲಿ ನಮ್ಮ ಅತ್ತೆ ಮನೆ ಇದು, ನೀವು ಅದು ನನ್ನ ಮಗಳು. ಮತ್ತು ನನ್ನ ಮಗಳಿಗೆ ಏನಾದ್ರು ಅಯ್ಯಪ್ಪ ಸ್ವಾಮಿ ಪ್ರಸಾದ ಕೊಟ್ಟೋಗಿದ್ರು, ಅದನ್ನು ಕೊಡ್ತಾ ಇದ್ದಾರೆ. ಕೈಗೆ ಹಾಕಲಿಲ್ಲ, ಬಾಯಿಗೆ ಹಾಕಿದರು.
ಒಂಥರ ಖುಷಿ ಆಯಿತು ಹೋಗಿದ ತಕ್ಷಣ ಪ್ರಸಾದ ಎಲ್ಲ ಸಿಕ್ತು. ಅಲ್ಲಿ ಊರಲ್ಲಿ ಒಬ್ಬರು ಹೋಗಿದ್ರು ಅಂತ ಅಯ್ಯಪ್ಪ ಸ್ವಾಮಿಗೆ ಶಬರಿಮಲೆಗೆ, ಸೊ ಅವರು ತಂದು ಕೊಟ್ಟಿದ್ದರು. ಹಾಗೆಯೇ ಮಾರನೇ ದಿನ ಬೆಳಗ್ಗೆ ಕುಂಬಳಕಾಯಿ ಪಲ್ಯನ ಮಾಡೋಕ್ಕೆ ಕುಂಬಳಕಾಯಿ ಬೆಳೆದಿದ್ರು ನಮ್ಮ ಅತ್ತೆ ಮನೆಯಲ್ಲೇ. ಸೊ ಅದು ಎರಡೇನೋ ಬಿಟ್ಟಿತ್ತು, ಒಂದು ಬಲ್ತಿತ್ತು, ಇನ್ನೊಂದು ಬಲ್ತಿರಲಿಲ್ಲ. ಸೊ ಅದನ್ನೇ ನಾ ಬಲ್ತಿದ್ದನ್ನೇ ತೊಗೊಂಬಂದು ಕಟ್ ಮಾಡಿಕೊಂಡು ಅದನ್ನು ಪಲ್ಯ ಮಾಡಿದ್ವಿ. ಅದಕ್ಕೆ ನಾನಿಲ್ಲಿ ಕಾಳು ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಕೊತಿದ್ದೀನಿ. ಇದನ್ನೇ ಯೂಸ್ ಮಾಡೋದಲ್ಲಿ ಕೊತ್ತಂಬರಿ ಸೊಪ್ಪಾಗಿ. ಸಿಟಿಯಿಂದ ಸ್ವಲ್ಪ ತಗೊಂಡು ಹೋಗೋದು ಕಮ್ಮಿ, ಸೇಮ್ ಕೊತ್ತಂಬರಿ ಸೊಪ್ಪಿನ ಟೇಸ್ಟೇ ಬರುತ್ತೆ ಅದು ಕೂಡ. ಸೊ ಈ ಕಡೆ ಪಲ್ಯ ರೆಡಿ ಆಗ್ತಾಯಿದೆ. ಹಾಗೆ ನಾನು ಬೆಳಗ್ಗೆನೇ ಜೀರಾ ವಾಟರ್ನ ಕಾಯಿಸ್ಕೊಂಡು ಕುಡಿದೆ, ಯಾಕೆಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರನೂ ಹೋಗುತ್ತೆ, ಸ್ವಲ್ಪ ಬಾಡಿನೂ ಡಿಟಾಕ್ಸ್ ಆಗುತ್ತೆ ಅಂತ. ಹಾಗೆಯೇ ರಾಗಿ ರೊಟ್ಟಿನ ನಾನು ಮಾಡಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಪಲ್ಯಕ್ಕೆ. ಈ ಒಂದು ಪಲ್ಯದಲ್ಲಿ ಮೆಗ್ನೀಷಿಯಮ್ ಅಂಶ ನಮಗೆ ಸಿಗುತ್ತೆ. ಹಾಗೆಯೇ ಇದು ಮೊಸರು ಕಡೆಯ ಮಜ್ಜಿಗೆ ಕಡಿಯೋ ಅಂಡಿಗೆ ಅಂಡೆ ಅಂತಾರೆ ಇದಕ್ಕೆ. ಇದನ್ನು ಈ ಕಡೆ ಎಲ್ಲ ನಾವು ನೋಡಲ್ಲ. ಸೊ ಹಳ್ಳಿ ಕಡೆ ಅಂದರೆ ಹಾಲಿರುತ್ತೆ, ಮೊಸರನ್ನ ಹೆಪ್ಪಾಕ್ಬಿಟ್ಟು ಹಾಲು ಹೆಪ್ಪಾಕ್ಬಿಟ್ಟು ಮೊಸರನ್ನ ಕಡಿತಾರೆ, ಮಜ್ಜಿಗೆ ಮಾಡ್ತಾರೆ. ಸೊ ಈ ರೀತಿ ಒಂದು ಕೋಲು ಇಟ್ಕೊಂಡು ಅದಕ್ಕೆ ಒಂದು ಚಿಪ್ ಕಟ್ಕೊಂಡು ಈ ರೀತಿ ಕಡಿದ್ರೆ ನಮಗೆ ಬೆಣ್ಣೆ ಬರುತ್ತೆ ಮತ್ತು ಮಜ್ಜಿಗೆ ಆಗುತ್ತೆ. ನಮ್ಮ ಕಡೆ ಎಲ್ಲ ಇದು ಕಮ್ಮಿ, ಏಕೆಂದರೆ ಮಂತ್ ಕೋಲ್ ಅಂತ ಇಟ್ಕೊಂತ ಇರುತ್ತಲ್ಲ, ಅದನ್ನು ಅದರಲ್ಲಿ ಮಜ್ಜಿಗೆ ಕಡಿತಾರೆ. ಸೊ ಇಲ್ಲಿ ಈ ರೀತಿ ನಮ್ಮ ಅತ್ತೆ ಮಜ್ಜಿಗೆನ ಕಡಿತಾ ಇದ್ದಾರೆ. ಹಾಗೆಯೇ ಎಲ್ಲ ತಿಂಡಿ ಎಲ್ಲ ಆಯಿತು. ಸೊ ಇಲ್ಲಿ ನನ್ನ ಮಗಳು ಸುಮ್ಮನೆ ಕೂತಿರ್ಬೇಕಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಗೋರಂಟಿನ ಹಾಕ್ತಾ ಇದ್ದಾಳೆ ಸಿಂಪಲಾಗಿ. ಅದು ತುಂಬ ದಿನದ್ದು ಗೋರಂಟಿ. ಇದು ನನ್ನ ಮಗ ಇಲ್ಲಿ ಗಾಳಿಪಟ ಮಾಡ್ತಿದ್ದಾನೆ. ಅವನು ಎಲ್ಲೋದ್ರೂ ಇದೇ ಕೆಲಸ. ಸೈಕಲ್ ಕೂಡ ಹೊತ್ಕೊಂಡು ಹೋಗಿದ್ರು ಅಪ್ಪ ಮಗ. ಅಲ್ಲೇನು ಆಟ ಆಡೋಕ್ಕಿರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಂದನೇ ಸೈಕಲ್ನ ತೊಗೊಂಡೋಗಿದ್ರು. ಹಾಗೆಯೇ ಗೋರಂಟಿನ ಹಾಕ್ಸ್ಕೊಂಡೆ. ಬಟ್ ಆ ಗೋರಂಟಿ ತುಂಬ ದಿನ ಆಗಿತ್ತು ಅನಿಸುತ್ತೆ ಸ್ಟಾಕು, ಅದು ಅಷ್ಟೊಂದೇನು ಚೆನ್ನಾಗಿ ಬರಲಿಲ್ಲ ಗೋರಂಟಿ ಅನ್ನೋದು. ಹಾಗೆಯೇ ಇದು ರಾಮಫಲ, ಇದು ಕ್ಯಾನ್ಸರ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ರಾಮಫಲ ಕೂಡ ಸ್ವಲ್ಪ ಎಲೆಗಳೆಲ್ಲ ಕಮ್ಮಿ ಆಗಿದ್ವು. ರಾಮಫಲ ಅಲ್ಲೊಂದು ಇಲ್ಲೊಂದು, ಆಮೇಲೆ ನೋಡಿ ಇಲ್ಲಿ ಒಂದೇ ಕಡೆ ಮೂರು ಹಣ್ಣಾಗಿದ್ವು. ಒಳ್ಳೆ ಟೇಸ್ಟ್ ಇರುತ್ತೆ ಮಾತ್ರ. ಇದಕ್ಕೆ ಗೊಬ್ಬರನೂ ಹಾಕಲ್ಲ, ಏನೂ ಹಾಕಲ್ಲ, ಎಲ್ಲ ನ್ಯಾಚುರಲ್ಲಾಗಿ ಬರೋಂಥದ್ದು. ಹಾಗೆಯೇ ಇದು ಚಪ್ರದ ಅವರೆಕಾಯಿ ಥರನೇ ಇರುತ್ತಲ್ಲ ಕಾಳು, ಅದನ್ನು ಕೂಡ ಅಲ್ಲಿ ಹಾಕಿದರು. ಹಂಗೇ ಅದೇ ಉಟ್ಕೊಂಡಿತ್ತು ಬೀಜ ಬಿದ್ದು. ಇದು ಚಕ್ಕೊತ್ತ ಹಣ್ಣು ಇಷ್ಟೊಂದು ಬಿಟ್ಟಿತ್ತು ಚಕ್ಕೊತ್ತ. ನಾವು ಕಿತ್ಕೊಂಡು ಬರಲಿಲ್ಲ, ಯಾಕಂದರೆ ಅದು ಹಣ್ಣು ಆಗಿರಲಿಲ್ಲ ಆವಾಗ, ಹಾಗಾಗಿ ನಾವು ಕಿತ್ಕೊಂಡು ಬಂದಿಲ್ಲ ಚಕ್ಕೊತ್ತ. ಇದು ನೋಡಿ ಚೀಲ ಕಟ್ಬಿಟ್ಟಿದ್ದಾರೆ, ಯಾರೂ ಇಲ್ದಾಗ ಮನೆಯಲ್ಲಿ ಬಂದು ಕಿತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅದನ್ನ ಚೀಲ ಕಟ್ಬಿಟ್ಟಿದ್ದಾರೆ, ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಬಿಟ್ಟು.
ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದು ನುಗ್ಗೆ ಸೊಪ್ಪು, ಅಂದರೆ ನುಗ್ಗೆ ಮರನೂ ಇದೆ ಅಲ್ಲಿ. ಸೊ ನುಗ್ಗೆ ಸೊಪ್ಪು ಎಲ್ಲ ಇತ್ತು. ನನಗೆ ಮರ್ತೇ ಹೋಯ್ತು ಅದು ಬರುವಾಗ ಕಿತ್ಕೊಂಬರೋದು. ಮ ಕಿತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಅದು ಮರ್ತೇ ಹೋಯ್ತು ನನಗೆ. ಇದು ಪಪ್ಪಾಯಿ ಗಿಡ, ಹಾಗೆಯೇ ಬಾಳೆ ಗಿಡನೂ ಹಾಕಿದ್ದಾರೆ. ಈ ಪಪ್ಪಾಯಿ ಗಿಡ ಯಾಕೋ ಮುರಿದೋಗ್ಬಿಟ್ಟಿತ್ತು, ಅದ್ರ ಕಾಂಡ ಏನೋ ತಿಂದು ಅದು ಏನೋ ಆಗಿ ಒಟ್ಟು ಮುರಿದೋಗಿ ಬಿದ್ದೋಗಿತ್ತು. ಅದರಲ್ಲೂ ಕಾಯಿದ್ವು ಪಪ್ಪಾಯ ಕಾಯಿ. ನಾವೇ ಸಿಟೀಲಿದ್ದಾಗ ದುಡ್ಡು ಕೊಟ್ಟು ತಗೊತೀವಿ, ಬಟ್ ಹಳ್ಳೀಲಿ ನೋಡಿ ಯಾವ ರೀತಿ ವೇಸ್ಟ್ ಆಗ್ತಿದೆ ಅಂತ. ಅಲ್ಲಿ ಸ್ವಲ್ಪ ವೆದರು ಹೀಟೆಲ್ಲ, ಹಂಗಾಗಿ ತಿನ್ನೋದಿಲ್ಲ ಅಲ್ಲಿ ಅಷ್ಟಾಗಿ. ಆಮೇಲೆ ನೋಡಿ ಇದು ಅಷ್ಟೇ ಬಾಳೆಗೊನೆ ಎಲ್ಲ ಇತ್ತು. ಆಮೇಲೆ ಕನಕಾಂಬ್ರ ಎಲ್ಲ ಹಾಕಿದ್ದಾರೆ. ಆಮೇಲೆ ಇದು ಸಬ್ಬಸಿಗೆ ಸೊಪ್ಪು ಅದನ್ನೆಲ್ಲ ಹಾಕಿದ್ದಾರೆ. ಮಧ್ಯದಲ್ಲಿ ಮೂಲಂಗಿ ಕೂಡ ಹಾಕಿದರು. ಇದು ಬಂದ್ಬಿಟ್ಟು ಅವರೆಕಾಯಿ ಅನಿಸುತ್ತೆ, ಅವರೆಕಾಯಿ ಇಲ್ಲ ಬೀನ್ಸು, ಬೀನ್ಸ್ ಗಿಡನೂ ಹಾಕಿದ್ರು. ಇದು ನೋಡಿ ಬಾಳೆಹಣ್ಣಿಂದು ಬಾಳೆಕಾಯಿ ಬಿಟ್ಟಿದೆ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಒಂದು ನಾಲ್ಕೈದು ಪಪ್ಪಾಯಿ ಗಿಡಗಳು ಇದ್ದಾವೆ ಅಲ್ಲಿ. ಚೆನ್ನಾಗಿದ್ದಾವೆಲ್ಲ ಟೇಸ್ಟಿಯಾಗಿ. ಇದು ಅಷ್ಟೇ, ಇದು ಒಂದೆಲ್ಗ, ಈಗ ಈ ಕಡೆ ಬ್ರಾಹ್ಮಿ ಅಂತಾರಲ್ಲ ಅದು ಇದು. ಸೊ ಒಂದೆಲ್ಗ ಕೂಡ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಬಾಳೆ ಗಿಡ. ಬಾಳೆ ಗಿಡದಲ್ಲಿ ಒಂದು ಮೂರು ನಾಲ್ಕು ಬಾಳೆ ಗೊನೆ ಬಿಟ್ಟಿದ್ವು. ಬಾಳೆ ಎಲ್ಲ ಇವು ಪಚ್ಚ ಬಾಳೆಹಣ್ಣು. ಅಲ್ಲೆಲ್ಲ ಆವಾಗ ತೋಟದಲ್ಲಿ ಬಾಳೆ ಗಿಡ ಹಾಕೋರು. ಈಗ ಆನೆಗಳು ನೋಡಿ ಎಷ್ಟು ಉದ್ದಕ್ಕೆ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಇವೆಲ್ಲ ಬಲಿಯೋದು ಸ್ವಲ್ಪ ಲೇಟು, ತುಂಬ ದಿನ ಆಯಿತು ಅದು ಬಿಟ್ಟು. ಇದು ಬಂದ್ಬಿಟ್ಟು ಪುದೀನ, ಎಂಥ ಗಮ್ಮ ಅನ್ನೋದು ಅಂತೀರ, ಯಾಕೆಂದರೆ ನಾಟಿ ಅಲ್ವಾ, ಹಂಗಾಗಿ. ಸೊ ಪುದೀನ ಮತ್ತು ನಾನು ಎಂತ ಅದೇ ಕೊತ್ತಂಬರಿ ಅನ್ನಲ್ಲ, ಕಾಡು ಕೊತ್ತಂಬರಿ, ಅದನ್ನು ನಾನು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ನಾವು ಹೋದಾಗಿಲ್ಲಿ ನಾಟಿ ಕೋಳಿನ ಕುಯ್ದಿದ್ರು, ಅಂದರೆ ನಾಟಿ ಕೋಳಿ ಹುಂಜನ ಕುಯ್ದಿದ್ರು. ಅದಕ್ಕೆ ನಾನು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅತ್ತೆ ಕಾಫಿ ತೋಟದಲ್ಲೇನೋ ಕೆಲಸ ಇದೆ ಅಂತ ಹೋಗಿದ್ರು. ಸೊ ಹಂಗಾಗಿ ನಾನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ಅಡುಗೆಗೆ. ಈರುಳ್ಳಿ ಎಲ್ಲ ಹೆಚ್ಕೊಂಡು ಸಾಂಬಾರಿಗೆ ಎಷ್ಟು ಬೇಕಷ್ಟಾಗಿ ಶುಂಠಿನ ಜಜ್ಕೊತಾ ಇದ್ದೀನಿ. ಕೆಲವೊಮ್ಮೆ ಶುಂಠಿ ಜಜ್ಜಲಿಲ್ಲ ಅಂದರೆ ಅದು ನುಣ್ಣಗಾಗಲ್ಲ ಖಾರದಲ್ಲಿ, ಅದಕ್ಕೆ. ಹಾಗೇನೆ ಈರುಳ್ಳಿ ಕೂಡ ಹೆಚ್ಕೊಂಡಿದ್ದೀನಲ್ಲ, ಸೊ ಅದನ್ನು ಸ್ವಲ್ಪ ಒಂದು ಬಾಣಲಿಗೆ ಹಾಕ್ಬಿಟ್ಟು ಅದಕ್ಕೆ ನಾನು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಯಾಕೆಂತಂದರೆ ಹಸಿ ವಾಸನೆ ಹೋಗಲಿ ಅಂತ ಅಂದ್ಬಿಟ್ಟು. ಈ ರೀತಿ ಮಾಡ್ಕೊಂಡಾಗ ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರೋ ನಾಟಿ ಕೋಳಿ ಸಾಂಬಾರು ಇವತ್ತು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ತಣ್ಣಗಾದಮೇಲೆ ನಾವು ರುಬ್ಕೊಂಬಿಡೋಣ. ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ನಾವು ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಇದನ್ನು ರುಬ್ಬಿಟ್ಕೊಂಡು ಅದೇ ಈಗ ಕಾಡು ಕೊತ್ತಂಬರಿ ಅಂತ ಹೇಳಿದ್ನಲ್ಲ, ಅದನ್ನು ಮತ್ತು ಸ್ವಲ್ಪ ಪುದೀನನ ಹಾಕ್ಕೊಂಡು ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆಯೇ ಹುಂಜನ ನಾವು ಹೋಗಿ ಅತ್ತೆ ಮನೇಲಿ ಹುಂಜ ಒಂದು ಬಿಟ್ಬಿಟ್ಟಿದ್ರು. ಅದು ನಾವು ಹೋದ್ಮೇಲೆ ದೇವ್ರಿಗೆ ಒಪ್ಪಿಸ್ಬಿಟ್ಟು ಅದನ್ನು ಆವತ್ತು ಕ್ಲೀನ್ ಮಾಡಿ ಎಲ್ಲನೂ ಪುಕ್ಕ ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ಪೀಸ್ ಮಾಡಿ ಸೊ ಇಲ್ಲಿ ರೆಡಿ ಮಾಡ್ಕೊಂಡು ಮಾಡಿಕೊಟ್ಟಿದ್ದಾರೆ ನಮ್ಮ ಮನೆಯವರು ಮತ್ತು ಮಾವ. ಸೊ ಸ್ವಲ್ಪ ಲೇಟಾಗಿ ಹೋಯಿತು, ಯಾಕೆಂತಂದರೆ ಅದನ್ನು ಕೊಟ್ಟು ಅವರು ತೋಟಕ್ಕೆ ನೀರು ಹೊಡಿಬೇಕಂತ ಹೋಗಿದ್ರು, ಆ ಕೆಲಸ ಆಗಲಿಲ್ಲ. ಅದಕ್ಕೆ ಅದೇನು ದೇವ್ರಿಗೆ ಒಪ್ಪಿಸ್ಬಿಟ್ಟು ಅದನ್ನು ತೊಗೊಂಬಂದು ಕೊಟ್ಟರು. ಹಾಗೆಯೇ ನಾನಿಲ್ಲಿ ಪೇಸ್ಟ್ ಅದೇ ರುಬ್ಕೊಂಡು ಪೇಸ್ಟ್ನ ಸ್ವಲ್ಪ ಕುಕ್ಕರಿಗೆ ಹಾಕ್ಕೊಂಡು ಎತ್ತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿನೂ ಹಾಕ್ಕೊಂಡು ಮತ್ತೊಂದು ಸರಿ ಅದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೊಗೊಬೇಕಷ್ಟೇ ಹಸಿ ಖಾರನ. ಅದರಲ್ಲಿ ನಾವು ಚಿಕನ್ ಫ್ರೈನ ಚಿಕನ್ನ ಫ್ರೈ ಮಾಡ್ಕೊಬೇಕು. ಹಾಗೆಯೇ ಕಾಯಿನೆಲ್ಲ ರುಬ್ಕೊಂಡು ಅದನ್ನು ಹಾಕ್ಕೊಂಡೆ. ಹಾಗೆಯೇ ಮುದ್ದೆ ಜೊತೆ ಚಿಕನ್ ಸಾರು ತಿಂದ್ವಿ, ಸಖತ್ತಾಗಿತ್ತು. ಹಾಗೆಯೇ ಇನ್ನೇನು ಹೊರಡಬೇಕು ಅಂತ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ಹಾಗೆ ಇಲ್ಲಿ ಒಂದಷ್ಟು ತೊಂಡೆಕಾಯಿ ಬಿಟ್ಟಿದ್ವು, ಅವು ಎಲ್ಲ ಬಲ್ತೋಗಿದ್ವು. ಸೊ ಅದನ್ನು ನಾನು ಸ್ವಲ್ಪ ಕಿತ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಬಿಟ್ಟಿರಲಿಲ್ಲ, ಸ್ವಲ್ಪ ಮಾತ್ರ ಬಿಟ್ಟಿದ್ವು. ಅದೆಲ್ಲ ಎಲ್ಲೆಲ್ಲಿತ್ತು ಅದನ್ನು ಕೊಕ್ಕೆ ಹಾಕೊಂಡು ಕಿತ್ಕೊಂಡೆ. ಹಾಗೆಯೇ ಹೂವು ಎಲ್ಲ ಅರಳಿದ್ವು ಕನಕಾಂಬ್ರಗಳು. ಸೊ ಅದನ್ನು ನಾನು ಕಿತ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಹಳ್ಳಿಯ ವಾತಾವರಣ. ಸೊ.